ಓಂ ಶಾಂತಿ. ನಾನು ಒಂದು ಕಾಮೆಂಟ್ ಓದಿದೆ ರೀ, ನನ್ನ ಮಗ ಮೂವತ್ತು ವರ್ಷದವ ಅದಾನ ರೀ, ಅವ್ನಿಗೆ ಇನ್ನೂ ಜಾಬ್ ಸಿಕ್ಕಿಲ್ಲ ಅಂತಂದಿದ್ರು. ಜಾಬ್ಗೋಸ್ಕರ ಏನ್ರಿ ಸ್ವಮಾನಗಳನ್ನ ಹೇಳ್ರಿ ಅಂತ ಯಾರೋ ಕಾಮೆಂಟ್ ಬಾಕ್ಸ್ದಲ್ಲಿ ಹಾಕಿದ್ರು. ಅದಕ್ಕೋಸ್ಕರ ಈ ಸ್ವಮಾನಗಳನ್ನ ಪ್ರಾಕ್ಟೀಸ್ ಮಾಡಿರಿ. ಸ್ವಮಾನಗಳನ್ನ ಯೂಜ್ವಲಿ ರೀ ರಾತ್ರಿ ಮಲ್ಕೋಕ್ಕಿಂತ ಮುಂಚೆ ಒಂದು ಇಪ್ಪತ್ತೊಂದು ಸಲ ಮತ್ತು ಮುಂಜಾನೆ ನಾಲ್ಕು ಗಂಟೆಗೆ ಎದ್ದಾಗ ಎದ್ದು ಕೂಡಲೇ ಈ ಸ್ವಮಾನಗಳನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನಮಗೆ ಏನಾಗ್ತೈತೆ ಅಂದ್ರೆ ಏನು ಸಂಕಲ್ಪ ಮಾಡ್ತೀವಿ ನಮ್ಗೆ ಹಾಗೆ ಆಗ್ತೈತೆ ರೀ. ಮತ್ತು ಪ್ಲಸ್ ವೆರಿ ಇಂಪಾರ್ಟೆಂಟ್ ರೀ, ಜಾಬ್ ಸಿಗ್ಬೇಕಂದ್ರೆ ನಾವು ಆ ರೀತಿಯಾಗಿ ಪರಿಶ್ರಮ ಪಡಬೇಕು. ನಮ್ದು ರೆಸ್ಯೂಮೆ ಅಂದ್ರೆ ನಾವೇನು ಇಂಟರ್ವ್ಯೂದಲ್ಲಿ ರೆಸ್ಯೂಮೆ ಕೊಡ್ತೀವಿ ರೀ, ಲೆಟ್ರ್ ಕೊಡ್ತೀವಿ ನಮ್ದು ಪರ್ಸ್ನಾಲಿಟಿದ ಬಗ್ಗೆ, ಅವಾಗ ಅದ್ರಾಗೂ ಸ್ಕಿಲ್ ಡೆವಲಪ್ ಮಾಡ್ಬೇಕು. ಈ ಸ್ವಮಾನ ಹೆಚ್ಚು ಏನು ಮಾಡ್ತೈತೆ ಅಂದರೆ ಈ ಸ್ವಮಾನ ಅನ್ನೋದ್ರಿಂದ ನಮ್ಮ ಆತ್ಮವಿಶ್ವಾಸ ಹೆಚ್ಚು ಮಾಡ್ತೈತೆ ರೀ ಒಂದು, ನಮ್ಮ ಕ್ರಿಯೇಟಿವ್ ಮೈಂಡ್ ಹೆಚ್ಚು ಮಾಡ್ತೈತಿ ಒಂದು, ಮತ್ತು ಮೂರನೇದು ಮೆಡಿಟೇಷನ್ ಮಾಡ್ಬೇಕು ರೀ. ಇದನ್ನು ಮೂರೂ ಮಾಡೋದ್ರಿಂದ ನಮ್ಮ ಬುದ್ಧಿ ಕ್ರಿಯೇಟಿವ್ ಆಗ್ತೈತಿ. ಅವಾಗ ನಮ್ಮ ರೆಸ್ಯೂಮಿದಲ್ಲಿ ನಂದು ಏನು ವೀಕ್ನೆಸ್ ಐತಿ ಗೊತ್ತಾಗ್ತೈತೆ ರೀ. ನನ್ನ ರೆಸ್ಯೂಮಿ ಒಳಗೆ ಏನು ವೀಕ್ನೆಸ್ ಐತೆ ಅಂತ ಗೊತ್ತಾದ ಕೂಡಲೇನ ಅವಾಗ ನಮ್ಮಲ್ಲಿ ಆತ್ಮವಿಶ್ವಾಸ ಬಂದಾಗ, ಹಾಂ ನಂದು ಇದ್ರೊಳಗೆ ಇಷ್ಟಿಷ್ಟು ಕಮ್ಮಿ ಐತಿ, ಅದಕ್ಕೆ ನಂಗೆ ಜಾಬ್ ಸಿಗ್ತಾ ಇಲ್ಲ, ಸೊ ಇದನ್ನು ಫಿಲ್ಲಪ್ ಮಾಡ್ಕೋತಾ ಹೋದ್ನಂದ್ರೆ ನಂಗೆ ಜಾಬ್ ಸಿಕ್ಕೇ ಸಿಗ್ತೈತಿ. ಅವಾಗ ನಮಗೆ ನಮ್ಮಲ್ಲೇ ನಮ್ಮಲ್ಲಿ ಚೇಂಜಸ್ ಬರ್ತೈತಿ. ನಾವು ನೋಡಿರಿ, ಉನ್ನತಿಗೆ ಆಧಾರ ಏನಂದರೆ ನಮ್ಮಲ್ಲಿ ನಾವು ಪರಿವರ್ತನೆ ತೊಗೊಂಡು ಬರ್ಬೇಕು. ನಮ್ಮಲ್ಲಿ ನಾವು ಪರಿವರ್ತನೆ ತೊಗೊಂಡು ಬಂದ್ವಂದ್ರೆ ನಮ್ಮಲ್ಲಿ ಗ್ಯಾರಂಟಿ ಗ್ಯಾರಂಟಿ ಉನ್ನತಿ ಆಕೈತ್ರಿ. ಮತ್ತು ಉನ್ನತಿ ಆತಂದ್ರೆ ರೆಸ್ಯೂಮ್ದಲ್ಲಿ ನಮ್ದು ಚೆನ್ನಾಗಿತ್ತಂದ್ರೆ ಗ್ಯಾರಂಟಿ ನಮ್ಗೆ ಜಾಬ್ ಅಂತೂ ಅವಶ್ಯ ಸಿಕ್ಕೇ ಸಿಗ್ತೈತ್ರಿ. ಸೊ ಹೇಗೆ ಮಾಡೋದು ಸ್ವಮಾನಗಳನ್ನ ಹೇಳೋಣ, ನಮ್ಮ ಆತ್ಮವಿಶ್ವಾಸ ಹೆಂಗೆ ಹೆಚ್ಚು ಮಾಡ್ಕೋದು ಮತ್ತು ನಾವು ಜಾಬನ್ನು ಹೇಗೆ ಅಟ್ರ್ಯಾಕ್ಟ್ ಮಾಡ್ಕೋದು ಮತ್ತು ಹೆಂಗೆ ಮಾಡೋದನ್ನು ನೋಡೋಣ ರೀ. ಈ ರೀತಿ ಒಂದು ಗ್ಲಾಸ್ ಇಟ್ಕೊಂಡಿರಿ ನಿಮ್ಮ ಹತ್ರ ಯಾವಾಗಲೂ. ಇದನ್ನು ಇಪ್ಪತ್ತೊಂದು ಸಲ ಅನ್ರಿ, ರಾತ್ರಿ ಹೊತ್ತು ಮುಂಜಾನೆ ಹೊತ್ತು ಯಾವಾಗಲೂ ಅನ್ರಿ. ಇದು ಇಂಪಾರ್ಟೆಂಟ್ ರೀ ನೀರಿನ ಗ್ಲಾಸ್, ಇದು ಭಾಳ ಕೆಲಸ ಮಾಡ್ತೈತ್ರಿ. ಧನ್ಯವಾದಗಳು ಬಾಬಾ, ತಾವು ನನಗೆ ಜಾಬ್ ಕೊಟ್ಟಿದ್ದಕ್ಕೆ. ಧನ್ಯವಾದಗಳು ಬಾಬಾ, ನನಗೆ ಜಾಬ್ ಕೊಟ್ಟಿದ್ದಕ್ಕೆ. ಭಾಳ ಖುಷಿ ಖುಷಿಲೇ ಹೇಳ್ರಿ. ಜಾಬ್ ಸಿಕ್ಕಿಲ್ರಿ ಆದರೂ ಹೇಳ್ರಿ, ಬಾಬಾ ಭಾಳ ಭಾಳ thanks ಅಪ್ಪ ನಂಗೆ ಜಾಬ್ ಕೊಟ್ಟಿದ್ದಕ್ಕೆ ಅಂಥೇಳಿ. ಬಾಬಾ ಭಾಳ ಭಾಳ thanks.
ನೀವು ಯಾರು ಹೊಸದಾಗಿ ಕೇಳ್ತಿದ್ದೀರಿ, ನೀವು ಕಾಮೆಂಟ್ ಬಾಕ್ಸ್ದಲ್ಲಿ ನೀವು ಯಾರು ಹಾಕಿದ್ದೀರಿ ಅಂತ ನನಗೆ ಗೊತ್ತಿಲ್ಲ. ನೀವು ಬಾಬನ ಮಕ್ಕಳದಿರೋ ಅಥವಾ ಹೊರಗಿನವ್ರು ಅದಿರೋ ಗೊತ್ತಿಲ್ಲ. ನೀವು ಬಾಬಾ ಅನ್ನಲಿಲ್ಲ ಅಂದ್ರೆ ದೇವ್ರನ್ರಿ ಅಥವಾ ಭಗವಂತ ಅನ್ರಿ, ಏನನ್ರಿ ಅನ್ರಿ. ನಾವು ಓಂ ಶಾಂತಿಲಿ ನಾವು ಶಿವಪ್ಪನಿಗೆ ಬಾಬಾ ಅಂತ ಕರಿತೀವಿ. ಭಾಳ ಖುಷಿಯಿಂದ ನಗ್ತಾ ನಗ್ತಾ ಹೇಳ್ರಿ, ಬಾಬಾ ಭಾಳ ಭಾಳ thanks ಅಪ್ಪ, ನಂಗೆ ಜಾಬ್ ನೀ ಕೊಟ್ಟಿರಿ, ಕೊಟ್ಟಿರಿ, ಕೊಡ್ತಾ ಇದ್ದೀರಿ ಅಲ್ಲ, ಕೊಟ್ಟಿರಿ, ಆಲ್ರೆಡಿ ನಂಗೆ ಸಿಕ್ಕೈತಿ. ಈ ರೀತಿ ಸ್ವಮಾನ ಮಾಡಿರಿ. ಇದನ್ನು ಭಾಳ ಭಾಳ ಸಲ ಇಡೀ ದಿನದಾಗ ಎಷ್ಟು ಸಲ ಅಂತೀರಿ ಅನ್ರಿ. ಎರಡನೇದು, ನಾನು ನನ್ನ ಕೆಲಸವನ್ನು ಪ್ರೀತಿಸುತ್ತೇನೆ. ನಾನು ನನ್ನ ಕೆಲಸವನ್ನು ಪ್ರೀತಿಸುತ್ತೇನೆ. ನಾನು ನನ್ನ ಕೆಲಸಕ್ಕೆ ಮಹತ್ವ ಕೊಡುತ್ತೇನೆ. ನಾನು ನನ್ನ ಕೆಲಸಕ್ಕೆ ಮಹತ್ವ ಕೊಡುತ್ತೇನೆ. ನಾನು ಜಾಬ್ ಇಂಟರ್ವ್ಯೂವನ್ನು ಸಹಜವಾಗಿ ಪಾರ್ ಮಾಡಿದ್ದೇನೆ. ನಾನು ಜಾಬ್ ಇಂಟರ್ವ್ಯೂವನ್ನು ಸಹಜವಾಗಿ ಪಾರ್ ಮಾಡಿದ್ದೇನೆ. ನಾನು ಸ್ಕಿಲ್ಡ್ ಅದೇನೆ, ಕ್ಯಾಪೆಬಲ್ ಇದ್ದೇನೆ, ಯಶಸ್ಸು ನನಗೆ ಸಹಜವಾಗಿ ಸಿಗುತ್ತದೆ. ನಾನು ಸ್ಕಿಲ್ಡ್ ಅದೇನಿ, ನಾನು ಕ್ಯಾಪೆಬಲ್ ಅದೇನಿ, ನನಗೆ ಯಶಸ್ಸು ಸಹಜವಾಗಿ ಸಿಗ್ತಾ ಇದೆ. ನಾನು ಯಶಸ್ವಿ ಆತ್ಮ ಇದ್ದೇನೆ. ನಾನು ಯಶಸ್ವಿ ಆತ್ಮ ಇದ್ದೇನೆ. ನಾನು ಯಶಸ್ಸನ್ನು ಸಹಜವಾಗಿ ಆಕರ್ಷಣೆ ಮಾಡುತ್ತೇನೆ. ನಾನು ಯಶಸ್ಸನ್ನು ಸಹಜವಾಗಿ ಆಕರ್ಷಣೆ ಮಾಡುತ್ತೇನೆ. ನಾನು ಕಾನ್ಫಿಡೆಂಟ್ ಆತ್ಮ ಅದೇನೆ. ನಾನು ಕಾನ್ಫಿಡೆಂಟ್ ಆತ್ಮ ಅದೇನೆ. ಧನ್ಯವಾದಗಳು ಬಾಬಾ, ತಾವು ನನಗೆ ಇಚ್ಛಪಟ್ಟಂತಹ ಜಾಬನ್ನು ಕೊಟ್ಟಿದ್ದೀರಿ. ಧನ್ಯವಾದಗಳು ಬಾಬಾ, ಧನ್ಯವಾದಗಳು ಭಗವಂತ, ನನಗೆ ಇಚ್ಛಾಪಟ್ಟಂತಹ ಜಾಬನ್ನು ಕೊಟ್ಟಿದ್ದೀರಿ. ನಾನು ಆ ಜಾಬನ್ನು ಪ್ರೀತಿಯಿಂದ ಸ್ವೀಕಾರ ಮಾಡುತ್ತೇನೆ. ನಾನು ಆ ಜಾಬನ್ನು ಪ್ರೀತಿಯಿಂದ ಸ್ವೀಕಾರ ಮಾಡುತ್ತೇನೆ. ನಾನು ಖುಷಿ ಖುಷಿಯಿಂದ ಜಾಬನ್ನು ಮಾಡುತ್ತಿದ್ದೇನೆ. ನಾನು ಖುಷಿ ಖುಷಿಯಿಂದ ಜಾಬನ್ನು ಮಾಡುತ್ತಿದ್ದೇನೆ ಮತ್ತು ಹಣವನ್ನು ಆಕರ್ಷಣೆ ಮಾಡುತ್ತೇನೆ. ನಾನು ಹಣವನ್ನು ಆಕರ್ಷಣೆ ಮಾಡುತ್ತೇನೆ. ನಾನು ಜಾಬ್ ಮಾಡುವಂಥವರ ಸ್ಥಾನದಲ್ಲಿ ಎಲ್ಲರೂ ಬಹಳ ಒಳ್ಳೆಯವರಿದ್ದಾರೆ. ನಾನು ಎಲ್ಲಿ ಜಾಬ ಮಾಡುತ್ತಿದ್ದೇನೆ ಆ ಸ್ಥಾನದಲ್ಲಿ ಎಲ್ಲ ನನ್ನ ಸಂಘದವರು ಬಹಳ ಒಳ್ಳೆಯವರಿದ್ದಾರೆ.
ನಾನು ಬಹಳ ಬಹಳ ಹ್ಯಾಪಿ ಇದ್ದೇನೆ, ನಾನು ಬಹಳ ಬಹಳ ಹ್ಯಾಪಿ ಇದ್ದೇನೆ. ಯಾವಾಗಲೂ ಸ್ವಮಾನಗಳನ್ನ ಹೇಳಬೇಕಾದ್ರೆ ಖುಷಿ ಖುಷಿಲೇ ಹೇಳ್ರಿ, ವಾ ನನ್ನ ಭಾಗ್ಯ, ವಾ ಬಾ ವಾ ಬಾಬಾ, ವಾ ನನ್ನ ಜಾಬ, ನಂಗೆ ಆಲ್ರೆಡಿ ಜಾಬ್ ಸಿಕ್ಕಿದೆ ಅಂತ ನಕ್ಕೋತೆ ಹೇಳ್ರಿ, ಖುಷಿದಿಂದ ಹೇಳ್ರಿ, ಹೃದಯದಿಂದ ಹೇಳ್ರಿ. ಜಾಬಿಗೆ ನೀವು ಆಕರ್ಷಣೆ ಮಾಡೇ ಮಾಡ್ತೀರಿ, ನಿಮ್ಮ ಬುದ್ಧಿ ತಿಳಿಯಾಗುತ್ತದೆ. ಮತ್ತು ಮೆಡಿಟೇಷನ್ ಕಲೀರಿ, ಇದು ಸ್ವಮಾನ ಐತ್ರಿ. ಇನ್ನು ಯಾರು ನೀವು ಹೊಸದಾಗಿ ಅದೀರಿ, ನೀವು ಲೋಕಲ್ ಅಂಶ್ ಓಂ ಶಾಂತಿ ಆಶ್ರಮಕ್ಕೆ ಹೋಗಿ ಅಲ್ಲಿ ಮೆಡಿಟೇಷನ್ ಕಲೀರಿ, ಅಲ್ಲಿ ಕಲೀರಿ ನೋಡಿರಿ, ನಿಮ್ಮಲ್ಲಿ ಚೇಂಜಸ್ ಭಾಳ ಬರ್ತೈತಿ. ಮತ್ತು ಸ್ವಯಂ ವಿಶ್ವದ ಮಾಲಕ ಭಗವಂತನ ನಿಮ್ಮ ನಿಮ್ಮ ತಂದೆನ ನಿಮ್ಮ ಜೊತೆಗಾದ್ರೆ ಆ ಜಾಬ್ ಏನ್ರಿ ಆಟೋಮೆಟಿಕ್ಲಿ ಸಿಕ್ಕಿಬೀಳ್ತದೆ. ಓಂ ಶಾಂತಿ. Thank you ತಮಗೂ, ಬಾಬಾನಿಗೂ ಭಾಳ ಭಾಳ thanks. Om Shanti.